ಸರ್, ಒಂದ್ ಕಡೆ ಗಂಡನನ್ನ ಕಳ್ಕೊಂಡಿರೋ ಹೆಂಡತಿ ಪರದಾಟ, ಗಂಡನಿಗಾಗಿ ಗಂಡನ ಉಳಿಸ್ಕೊಳ್ಳಕ್ಕೆ ಈ ಕಡೆ ವಿಜಯಲಕ್ಷ್ಮಿ ಅವರ ಒಂದು ನರಳಾಟ.
ಹ್ಞೂ ಅಯ್ಯೋ ಪಾಪ, ಅದನ್ನ ನೋಡ್ತಾ ಹೊಟ್ಟೆ ಉರಿದೋಗುತ್ತೆ.
ದರ್ಶನ್ ಸರ್ ಅವರು ತುಂಬಾ ಪುಣ್ಯ ಮಾಡಿದ್ದಾರೆ ಇಂಥ ಪತ್ನಿನ ಪಡೆಯೋಕ್ಕೆ.
ಒಂದು ಒಳ್ಳೆ ತೀರ್ಪು ಅವ್ರಿಗೆ ಸಿಗಲಿ ದೇವ್ರ ದಯದಲ್ಲಿ ಅಂತ ನಾನು ಅದನ್ನೇ ನಾನು ಬೇಡ್ಕೊಂತ ಇರೋದು ಭಗವಂತ.
ಸರ್, ಒಂದ್ ಕಡೆ ಗಂಡನನ್ನ ಕಳ್ಕೊಂಡಿರೋ ಹೆಂಡತಿ ಪರದಾಟ, ಇನ್ನೊಂದ್ ಕಡೆ ಗಂಡನಿಗಾಗಿ ಗಂಡನ ಉಳಿಸ್ಕೊಳ್ಳಕ್ಕೆ ಈ ಕಡೆ ವಿಜಯಲಕ್ಷ್ಮಿ ಅವರ ಒಂದು ನರಳಾಟ.
ಹ್ಞೂ ಅಯ್ಯೋ ಅಯ್ಯೋ ಪಾಪ, ಹೌದು ಹೌದು, ಅದನ್ನ ನೋಡ್ತಾ ಹೊಟ್ಟೆ ಉರಿದೋಗುತ್ತೆ ಪಾಪ.
ಹೇಗಿದೆ ಪರಿಸ್ಥಿತಿ? ಹೌದು
ಈಗ ನೋಡಿ, ಧೈರ್ಯವಾಗಿ ಆ ಯಮ್ಮ ಪಾಪ ಓಡಾಡ್ತಾ ಇದ್ದಾರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ಅದೇ ಹೇಳ್ತಾ ಇದ್ದೀನಿ, ಹೆಂಡತಿ ಅನ್ನುವಂಥದ್ದು ತಾಯಿ ನಂತರ ಹೆಂಡತಿ ತಾನೆ.
ಹೌದು
ಹಾಂ ಹೌದು, ಅವರೇ ಜವಾಬ್ದಾರಿ ತೊಗೊಬೇಕು, ನನ್ನ ಮಾಂಗಲ್ಯನ ಉಳಿಸ್ಕೋಬೇಕು ಅಂತ ಓಡಾಡೋದು ನೋಡಿ, ಅದಕ್ಕೆ ಹೇಳ್ತಾ ಇರೋದು.
ಹೌದು, ಉಳಿಸ್ಕೋಬೇಕು. ಹೋಮ ಎಲ್ಲ ಮಾಡಿಸಿದ್ದಾರೆ ದರ್ಶನ್ ಸರ್ ಇವತ್ತು.
ಪಾಪ ಪಾಪ ಪಾಪ, ಅಯ್ಯೋ ದೇವ್ರು, ಪಾಪ ದೇವರು ಯಾವ ರೀತಿ ಒಂದು ಒಳ್ಳೆ ತೀರ್ಪು ಅವ್ರಿಗೆ ಸಿಗಲಿ ದೇವ್ರ ದಯದಲ್ಲಿ ಅಂತ ನಾನು ಅದನ್ನೇ ನಾನು ಬೇಡ್ಕೊತಾ ಇರೋದು ಭಗವಂತನ ಅಷ್ಟೇ.
ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಏನಾದರೂ ಚರ್ಚೆ ಮಾಡಿದ್ರ ಆ ವಿಷಯದ ಬಗ್ಗೆ, ಅಥವಾ ಅವರು ನಿಮ್ಮ ಹತ್ರ ಹೇಗಾದ್ರು?
ಪಾಪ ಅವ್ರಿಗೂ ಅವರ ಅಡ್ವೊಕೇಟ್ ಅಲ್ಲ ಪಾಪ, ಅವರು ನಮ್ಮ ಹಾಗೆ ಜನಸಾಮಾನ್ಯರು, ಸಮ ಅವರ ಅವರ ಪತ್ನಿಯವರು.
ಹಾಂ ಹಾಂ ಹೌದು, ಮಾನ್ಯರು, ಹೌದು, ಹ್ಞೂ
ಕಾಳಜಿ ಏನಿರುತ್ತೆ, ಅಯ್ಯೋ ನಮ್ಮ ಯಜಮಾನ್ರನ್ನ ಯಾವಾಗ ನಾವು ಬಿಡುಗಡೆ ಮಾಡಿಕೊಂಡು ಏನು ಏನಾಗಿದೆಯೋ ದೋಷನ ಪರಿಹಾರ ಮಾಡ್ಕೊಂಡು ಹೇಗೆ ಹೊರಗಡೆ ಬರ್ಬೋದು ಅಂತಲೇ ಅವ್ರು ಒದ್ದಾಡ್ತಿದ್ದಾರೆ.
ಒದ್ದಾಡ್ತಿದ್ದಾರೆ.
ಯಾ ನಾವು ಯಾರೇ ಇದ್ದರೂ ಅವರ ಸ್ಥಾನದಲ್ಲಿ ನಾವಿದ್ರೆ ಹೇಗೆ ಅನ್ನುವಂಥದ್ದು ನಾವು ಯೋಚನೆ ಮಾಡೋದು ಅಷ್ಟೇ.
ಸರ್, ಇನ್ನೊಂದೇನೆಂದರೆ ಸೋಷಿಯಲ್ ಮೀಡಿಯಲ್ಲಿ ವಿಜಯಲಕ್ಷ್ಮಿ ಅವರಿಗೆ ದರ್ಶನ್ ರವ್ರು ತುಂಬ ದರ್ಶನ್ ಸರ್ ಅವರು ತುಂಬ ಪುಣ್ಯ ಮಾಡಿದ್ದಾರೆ ಇಂಥ ಪತ್ನಿನ ಪಡೆಯೋಕ್ಕೆ.
ಹ್ಞೂ ಹ್ಞೂ ಹೌದು
ಬೆನ್ನೆಲುಬಾಗಿ ಯಾವುದೇ ಸಂದರ್ಭ ಇದ್ರೂ ವಿಜಯಲಕ್ಷ್ಮಿ ಅವರು ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ.
ಹ್ಞೂ ಹೌದು,
ಸರ್, ಅದ್ರ ಬಗ್ಗೆ ಹೇಳೋದಾದರೆ?
ಖಂಡಿತ ಪುಣ್ಯ ಮಾಡಿದ್ದಾರೆ. ಎಷ್ಟು ಪ್ರೀತಿ ಇದೆ ಅವ್ರಿಗಿನ್ನೂ ಪ್ರೀತಿ ಇದೆ. ಅದನ್ನು ಅದಕ್ಕೆ ನಾನು ಹೇಳಿದ್ದು, ಈ ಮಣ್ಣಿಗೆ ಮಾತ್ರ ಆ ಸೊಗಡಿರೋದು, ಬೇರೆ ಭಾರತದ ಮಣ್ಣಿಗೆ ಮಾತ್ರ ಸೊಗಡಿರೋದು.
ಹೌದು, ಹೌದು.
ಹೌದು, ರಿಪೀಟ್ ಆಗ್ತಾ ಇರ್ತದೆ. ಹೇಳಿ ಇವಾಗಿನ ಹೆಣ್ಮಕ್ಳು ಏನು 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 ಅಂತ ಹೇಳಿ ನೋಡಿ ಓಡಾಡ್ತಾ ಇದ್ದಾರಲ್ಲ ಜನ. ಮಾತಾಡಿದ್ರು ಏನೇ ಇದ್ರು ತಲೆಯಲ್ಲಿ ಇಟ್ಕೊಳ್ಳೋ ಅವ್ರ ದೃಷ್ಟಿ ಒಂದೇ ದೃಷ್ಟಿ, ನಾನು ಹೇಗೆ ತಗೊಂಬರ್ತೀನಿ ನಮ್ಮ ಯಜಮಾನ್ರನ್ನ, ಹೇಗೆ ನಾನು ಇದು ಮಾಡಬೇಕು, ಇದೆರಡೇ ಅವರ ಉದ್ದೇಶದಲ್ಲಿರೋದು ಪಾಪ. ಹಾಗೆ ದರ್ಶನ್ ಅವರು ಏನು ಕಡಿಮೆ ಇಲ್ಲ ಪಾಪ, ದೃಷ್ಟಿ ಪರಿಹಾರ ಆಗಿದೆ ಅಷ್ಟೇ ಹೊರತು ಆ ಥರ ಒಂದು ಒಳ್ಳೆ ವ್ಯಕ್ತಿತ್ವ ಅನ್ನೋದಕ್ಕೇ ನನ್ನ ಅಭಿಮಾನಿಗಳಲ್ಲಿ ಬಂದು ಅದನ್ನು ಮಾತಾಡುವಾಗ ನಾನು ಅದೇ ಯೋಚನೆ ಮಾಡ್ತೀನಿ ಮತ್ತೆ ಮತ್ತೆ, ಇಷ್ಟು ಮಾಡಿದ್ದು ಹೀಗೆ ಹೇಗಾಯಿತು ಅಂತ ಹೇಳ್ಬಿಟ್ಟು ಅಷ್ಟೇ.